ಏನಿದೆ, ಒಬ್ಬ ಅಧ್ಯಾಪಕ ಮಾಡ್ತಾ ಇರೋ ಅಧ್ಯಾಪನ ವೃತ್ತಿ ಇರಬಹುದು, ಒಬ್ಬ ವೈದ್ಯ ಮಾಡ್ತಾ ಇರುವ ವೈದ್ಯಕೀಯ ವೃತ್ತಿ ಇರಬಹುದು, ಒಬ್ಬ ಕೃಷಿಕ ಮಾಡ್ತಾ ಇರುವ ಕೃಷಿ ವೃತ್ತಿ ಇರಬಹುದು, ಮನೆಯಲ್ಲಿ ತಾಯಿ ಮಾಡ್ತಾ ಇರತಕ್ಕಂತಹ ಮನೆಗೆಲಸ ಇರಬಹುದು. ಇವೆಲ್ಲವೂ ಕೂಡ ದೇವರ ಆರಾಧನೆ. ಎಲ್ಲರೊಳಗೆ ಭಗವಂತನಿದ್ದಾನೆ, ಅವನ ಆರಾಧನೆ ನಾನು ಈ ವೃತ್ತಿ ಮೂಲಕ ಮಾಡ್ತಾ ಇದ್ದೇನೆ ಎನ್ನುವ ಭಾವನೆಯನ್ನು ಇಟ್ಟುಕೊಂಡು ನಮ್ಮ ವೃತ್ತಿ ಜೀವನವನ್ನು ನಡೆಸದೆವು ಅಂತಾದರೆ ಕೃಷ್ಣ ಹೇಳ್ತಾ ಇದ್ದಾನೆ, ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವಃ. ಈವಾಗ ನನ್ನ ಪೂಜೆ ಪರಿಪೂರ್ಣ ಆಯಿತು. ಗುಡಿಗೋಪುರಗಳಲ್ಲೂ ಭಗವಂತನ ಆರಾಧನೆ ನಡೀಬೇಕು, ಸಮಾಜದ ಎಲ್ಲರೊಳಗೂ ಭಗವಂತನ ಆರಾಧನೆ ನಡೀಬೇಕು. ಯಾರಿಗೂ ಮೋಸ, ಅವ್ಯವಹಾರ, ವಂಚನೆಗಳಿಗೆ ಎಡೆ ಇಲ್ಲದ ರೀತಿಯಲ್ಲಿ ನಾವು ಜೀವನ ನಡೆಸ್ಕೊಂಡು ಬಂದೆವು ಅಂತಾದರೆ ಈವಾಗ ನಮ್ಮ ಪೂಜೆ ಪರಿಪೂರ್ಣ ಆಯಿತು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಅಂತಹ ಆ ಜೀವನದ ಸ್ಫೂರ್ತಿಯನ್ನು ಪಡೆಯೋದಕ್ಕೋಸ್ಕರ ನಾವು ಹೀಗೆ ದೇವಾಲಯಗಳಲ್ಲಿ ಎಲ್ಲರೂ ಒಂದಾಗಿ ಆ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಪಡೆದ ಸ್ಫೂರ್ತಿಯನ್ನು ನಾವು ಇಲ್ಲೇ ಬಿಟ್ಟು ಹೋಗದೆ ನಮ್ಮ ಬದುಕಿನ ಉದ್ದಕ್ಕೂ ನಾವು ಅದನ್ನು ನಡೆಸ್ಕೊಂಡು ಬಂದೆವು ಅಂತಾದರೆ ಆವಾಗ ಭಗವಂತನ ಆರಾಧನೆಯೂ ಆಯಿತು, ಸಮಾಜದಲ್ಲಿ ನಮ್ಮೆಲ್ಲರ ಏಳಿಗೆಯೂ ಸಾಧ್ಯವಾಯಿತು. ಅಂತಹ ಒಂದು ದೊಡ್ಡ ಪ್ರವೃತ್ತಿ ಇವತ್ತು ನಾಲ್ಕು ಮಾಗಣೆಯ ಸಮಾಜದ ಮಂದಿ ಎಲ್ಲ ಸೇರಿಕೊಂಡು ಇವತ್ತು ಇಲ್ಲಿ ಮಾಡ್ತಾ ಇದ್ದೀರಿ. ಸುಂದರವಾಗಿ ರೂಪುಗೊಂಡಂತಹ ದೇವಳದಲ್ಲಿ ಆ ವೀರಭದ್ರ ಸ್ವಾಮಿ, ಆ ಮಹಾಮಾಯಿ ತಾಯಿ ಇವರೆಲ್ಲ ನೆಲೆಸಿದ್ದಾರೆ. ನೀವು ಭಕ್ತಿಯಿಂದ ಅರ್ಪಿಸ್ತಾ ಇರತಕ್ಕಂತಹ ಈ ಎರಡೂ ಬಗೆಯ ಪೂಜೆ ಏನಿದೆ ಅದನ್ನು ಆ ಭಗವಂತ ಸಂತೋಷದಿಂದ ಸ್ವೀಕರಿಸಿ ಸಮಾಜದ ಎಲ್ಲರಿಗೂ ಕೂಡ ನಿತ್ಯ ಸುಖ, ಸಂತೋಷ, ಸಮೃದ್ಧಿಯನ್ನು ಕರುಣಿಸಲಿ, ಅನುಗ್ರಹಿಸಲಿ. ಬದುಕಿನಲ್ಲಿ ಬರುವುದಾಗಿರುವಂತಹ ಏನೇ ಕಷ್ಟ, ನಷ್ಟ, ನೋವು, ದುಃಖಗಳಿದ್ದರೂ ಕೂಡ ಅವನ್ನೆಲ್ಲ ದೂರ ಮಾಡಿ ನಿತ್ಯ ಸುಖ, ಸಂತೋಷ, ಸಮೃದ್ಧಿಯನ್ನು ಕರುಣಿಸಲಿ ಅಂತ ಹೇಳಿಕೊಂಡು ನೀವು ನಂಬಿಕೊಂಡು ಬಂದಿರತಕ್ಕಂತಹ ಎಲ್ಲ ಆ ದೈವ ದೇವರುಗಳಲ್ಲಿ ನಮ್ಮ ಆರಾಧ್ಯ ಮೂರ್ತಿಯಾಗಿರತಕ್ಕಂತಹ ಉಡುಪಿಯ ಶ್ರೀಕೃಷ್ಣ ಮುಖ್ಯಪ್ರಾಣನಲ್ಲಿ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಣಮಸ್ತು.
गणाधीश जय हे शिवनंदन वंदन घ्यावे भक्तांचे. गणाधीश जय हे शिवनंदन वंदन घ्यावे भक्तांचे. माथा टेकुनी चरणी नमितो, माथा टेकुनी चरणी नमितो, माथा टेकुनी चरणी नमितो, माथा टेकुनी चरणी नमितो, माथा टेकुनी चरणी नमितो.
विघ्न हरावे दीनांचे, विघ्न हरावे दीनांचे, विघ्न हरावे दीनांचे, विघ्न हरावे दीनांचे. गणाधीश जय हे शिवनंदन, गणाधीश जय हे शिवनंदन, वंदन घ्यावे भक्तांचे. सकल कलांची आदिशक्ती तू, सकल कलांची आदिशक्ती तू. आ दे भक्तांचे आशीर्वच दे भक्तांचे. गणाधीश जय हे शिवनंदन, वंदन घ्यावे भक्तांचे. गणाधीश जय हे शिवनंदन, गणाधीश जय, गणाधीश जय, गणाधीश जय हे शिवनंदन.